ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದುಬಿಟ್ಟು ಯಾದಗಿರಿಯ ಕೋಟೆ, ಯಾದಗಿರಿಯ ಬೆಟ್ಟ ಯಾವ ರೀತಿ ಇದೆ ಅಂತ ತೋರ್ಸೋಕೆ ಬಂದಿದ್ದೀನಿ. ಬರ್ರಿ ಒಳಗಡೆ ಹೋಗೋಣ. ಬಲಗಾಲಿಟ್ಟು ಒಳಗೆ ಹೋಗ್ತಾ ಇದ್ದೀನಿ. ಈಗ ನೋಡ್ತಿರ್ಬೋದು ಎಂಟ್ರೆನ್ಸ್ಗೆ ಈ ಥರ ಕಾಣುತ್ತೆ. ಈಗ ಒಳಗಡೆ ಹೋಗೋಣ. ಈಗ ಬಂದುಬಿಟ್ಟು ಇದು ಒಳಗಡೆ ಹೋಗೋ ದಾರಿ. ಬರ್ರಿ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಾ ಇದ್ದಂತೆಯೇ ಕೋಟೆ ಬಂತು. ನೋಡ್ತಿರ್ಬೋದು ನೀವೇ. ಇಲ್ಲಿ ಏನೇನೋ ಬರ್ದವ್ರೆ, ಅದು ಇಂಗ್ಲೀಷ್ದಲ್ಲಿದೆ, ನಮ್ಗೆ ಇಂಗ್ಲೀಷ್ ಬರಂಗಿಲ್ಲ. ಬರ್ರಿ ನೋಡ್ರಿ, ಎಲ್ಲ ಸ್ವಲ್ಪ ಗಲೀಜಾಗಿದೆ. ಈಗ ಒಳಗಡೆ ಹೋಗ್ತೀನಿ. ಈಗ ಸ್ಟೇಟ್ ಬಂದಮೇಲೆ ಮೇಲೆ ಹೋಗ್ಬೇಕಾದ್ರೆ ಈ ಸರ್ ರೈಟ್ ಸೈಡ್ ಹೋಗ್ಬೇಕು. ಒಂದು ವೇಳೆ ಇನ್ನೂ ಸ್ವಲ್ಪ ಯಾದಗಿರಿ ಸುತ್ತ ನೋಡ್ತೀನಿ ಅಂದರೆ ಈ ಸೈಡ್ ಹೋಗ್ಬೇಕು. ಈಗ ಮೇಲೆ ಹೋಗೋಣ, ಅದೆಲ್ಲ ತೋರ್ಸೋಕ್ಕೆ ಆಗಲ್ಲ ಈಗ. ಬರ್ರಿ ಹೋಗೋಣ. ಹೂ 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 ದೇವರು ಇಲ್ಲಿ ನಮ್ಮ ಶ್ರೀರಾಮನು ಬಂದಿದ್ದಂತ ಇಲ್ಲಿ ಯಾದಗಿರಿ ಬೆಟ್ಟಕ್ಕೆ. ಅಂದರೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸದಲ್ಲಿದ್ದಾಗ ಇಲ್ಲಿಗೆ ಬಂದು ಹೋಗಿದ್ನಂತೆ ಒಂದು ಸತಿ. ಹಾಗೆ ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಆಂಜನೇಯನ ಮೂರ್ತಿಗಳು ಸಿಕ್ಕಿವಂತಿಲ್ಲಿ. ಹಾಗೆ ಕೆಲವು ಗುಹೆಗಳು ಕೂಡ ಇಲ್ಲಿವೆ. ಓ, ಇನ್ನು ಅರ್ಧ ಇನ್ನೂ ಅರ್ಧ ಗುಡ್ಡನೂ ಮೇಲೆ ಬಂದಿಲ್ಲ, ಅಷ್ಟೊತ್ತಲ್ಲಿ ದಮ್ ಬಂತು. ದೇವರು ಕೊನೆಗೂ ಸ್ವಲ್ಪ ಅರ್ಧ ಬಂದ್ವಿ. ಇಲ್ಲೊಂದು ಕೆಲವು ಮೂರ್ತಿಗಳಿದಾವೆ ಒಳಗಡೆ. ಇಲ್ಲಿ ಯಾರೂ ಇಲ್ಲ, ನಾನೊಬ್ಬನೇ ಇದ್ದೀನಿ. ಈಗ ಬಂದೀನಿ, ಅರ್ಧ ದಾರಿ ಬಂದೆ, ಅರ್ಧ ಬರೋಷ್ಟರಲ್ಲಿ ಸುಸ್ತಾಗಿ ಹೋಯ್ತು. ಇಲ್ಲೊಂದು ದೇವಿಯ ಗುಡಿ ಇದೆ, ಭುವನೇಶ್ವರಿಯ ಗುಡಿ ನೋಡ್ತಿರ್ಬೋದು. ಹಿಂಗೋಗಿ ಅಲ್ಲಿದೆ ಅಲ್ಲಿದೆ ಒಳಗಡೆ ಮೂರ್ತಿ, ಮೇಲೆ ಹೋಗೋದು ಬೇಡ. ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ ಇಲ್ಲಿ ಯಾದಗಿರಿ ಇದು ಗುಡ್ಡದಾದ್ಮೇಲೆ ದೇವಿಯ ಜಾತ್ರೆ. ಯಾವಾಗಾದರೂ ಬಂದಾಗ ಇನ್ನೂ ಫುಲ್ ಮೇಲೆ ಹೋಗ್ಬೇಕಾದ್ರೆ ಏನು ಮಾಡ್ಬೇಕು ಗೊತ್ತಾ? ಇದು ದೇವಸ್ಥಾನ ನೋಡ್ಕೊರಿ, ಬರ್ರಿ. ಇನ್ನೂ ಮೇಲೆ ಹೋಗ್ಬೇಕಾದ್ರೆ ಸ್ಟೇಟ್ ಹಿಂಗೆ ಬಂದು ಹಿಂಗೆ ಬಂದು ಈ ಸೈಡ್ ಹೋಗ್ಬೇಕು, ಅಲ್ಲಿಂದ ದಾರಿ ಇದೆ ಮೇಲೆ ಹೋಗೋಕ್ಕೆ. ಇದು ಬಂದುಬಿಟ್ಟು ಇದು ಕೆಳಗಡೆ ಹೋಗೋ ದಾರಿ, ಅಂದರೆ ಸುಮ್ಮನೆ ಹಂಗೆ ದಾರಿ ಐತಿ ಇಲ್ಲಿ. ನೀವು ಬರ್ಬೋದು. ಇಲ್ಲಿ ಯಾವುದೇ ರೀತಿಯ ಎಂಟ್ರಿ ಫೀಸ್ ಮತ್ತು ಹಾಗೆ ಇಲ್ಲಿ ನಿಮಗೆ ಈ ಗುಡ್ಡದ ಬಗ್ಗೆ ಹೇಳೋಕ್ಕೆ ಯಾವ ಗೈಡ್ಗಳಿಲ್ಲ. ಬರಬೇಕು, ನೋಡಬೇಕು, ಹೋಗಬೇಕು. ಈಗ ಹೋಗ್ತಾಯಿದ್ದೀನಿ. ನೀವು ಯಾವಾಗನ ಬರಬೇಕಾದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಬರ್ರಿ, ಯಾಕಂದರೆ ಇಲ್ಲಿ ಸ್ವಲ್ಪ ಜಾಗ ಸ್ವಲ್ಪ ಡೇಂಜರ್. ಮೇಲೆ ಹೋಗಲಿ ಬರ್ರಿ, ಮೇಲೆ ಹೋಗ್ತೀನಿ. ಇಲ್ಲಿ ಒಂದು ದೇವಸ್ಥಾನ ಮೇಲೇನೂ ಇದೆ ದೇವಸ್ಥಾನ, ಬರ್ರಿ ಮೇಲೆ ಹೋಗೋಣ. ಇಲ್ಲಿ ಕರೆಂಟ್ ವೈರ್ಗಳಿದೆ, ಆದರೆ ಯಾವ ಯಾವುದೇ ರೀತಿಯ ಕರೆಂಟ್ ಇಲ್ಲ. ಓ ಹಾ ನೋಡ್ರಿಪ್ಪ, ಪಾರ್ಕ್ ಇದೆ ನೋಡಿ, ಪಾರ್ಕ್ ಅದು ಪಾರ್ಕು, ಇದು ಪಾರ್ಕು. ಅಲ್ಲಿ ಕಾಣೋದು ನದಿ, ಹೊಳೆ ಏನಂತ ಕರಿತೀರಿ ನೋಡಿ. ಹಾ ಇಲ್ಲಿ ಮೊದಲು ಇನ್ನೂ ಸಖತ್ತಾಗಿನೇ ಇತ್ತು ಇದು, ಯಾವುದಂದ್ರೆ ಇದು ಬೆಟ್ಟ. ಆದರೆ ಕೆಲವು ಕಿಡಿಗೇಡಿಗಳು ಏನು ಮಾಡ್ಯಾವ್ರಂದರೆ ನಿಧಿಯ ಆಸೆಗೆ ಇಲ್ಲಿನ ಕೆಲವು ಅಂದರೆ ಈಗ ನಿಧಿ ಸಿಗುತ್ತೆ ಅಂತ ಹೇಳಿ ಎಲ್ಲ ಎಲ್ಲಿ ಕೆಡಿಸ್ಬಿಟ್ರೆ ಎಲ್ಲ ಜಾಗ. ಬರ್ರಿ ನಮ್ಮ ಮ್ಯಾಲೆ ಹೋಗ್ಬೇಕು. ನೀವು ಬರ್ಬೇಕಾದ್ರೆ ಸ್ವಲ್ಪ ಎನರ್ಜಿ ಇದ್ದಾಗ ಬರ್ರಿ. ಹೂ ಹಾ ನೋಡ್ತಿರ್ಬೋದು ನೀವು ಯಾವ ಥರ ಇದೆ ವ್ಯೂ ಅಂತ. ದೇವರು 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 ಎಲ್ಲ ನಿಧಿ ಆಸೆಗೆ ಎಲ್ಲ ಗುಡ್ಡ ಹಾಳು ಮಾಡಿಬಿಟ್ಟಾರೆ ಜನ. ನೋಡ್ಬೇಕು ನೀವೇ ಎಲ್ಲ ಎಲ್ಲಿ ಬಂತಲ್ಲೇ ಕೋಟೆ ಒಡ ಹಾಕ್ಯಾರ, ಅದರ ಕೋಟೆ ಬಿಸಾಕ್ಯಾರ. ಹಾ ಹಾ ನೋಡ್ತಿರ್ಬೋದು ಗುಹೆಗಳಿವೆಲ್ಲ. ಇದು ಗುಹೆ, ಇದೊಂದು ಎಲ್ಲ ಸೀಕ್ರೆಟ್. ಇಲ್ಲಿ ಎರಡು ಬಾವಿ ಇದ್ದಾವೆ, ಆದರೆ ಇದೇ ಇರ್ಬೋದು ಅನ್ಕೊಂತೀನಿ. ಅಕ್ಕ ತಂಗಿಯ ಬಾವಿ ಅಂತ ಕರೀತಾರೆ, ಇದೇ ಇರ್ಬೋದು ಇದೇ ಇರ್ಬೋದು. ನೋಡ್ತಿರ್ಬೋದು ನೀವೇ. ಇಲ್ಲೊಂದು, ಇದೊಂದು ಕಿಲ್ ಕೆಳಗಡೆ ಐತಿ. ಇದೊಂದು ಬಾವಿ, ಅದೊಂದು ಬಾವಿ. ನನ್ಗನ್ಸೋ ಮಟ್ಟಿಗೆ ಇದೇ ಅನಿಸುತ್ತೆ ಅಕ್ಕ ತಂಗಿಯರ ಬಾವಿ. ನೀವು ಬಂದು ನೋಡಿ ಯಾವಾಗಾದರೂ. ಇಲ್ಲಿ ಇದು ದೇವಸ್ಥಾನ. ಇದು ಯಾವ ದೇವಸ್ಥಾನ ಹೇಳ್ತೀನಿ ಆಮೇಲೆ ಅಲ್ಲಿ ಹೋಗಿ ಹೇಳ್ತೀನಿ. ಈಗ ಮೇಲೆ ಹೋಗೋಣ. ಅದು ಏನಂತ ನನಗೂ ಗೊತ್ತಿಲ್ಲ. ನೋಡ್ರಿಪ್ಪ, ಬಂದ ಬಿಟ್ಟೆ ಮೇಲೆ. ನೋಡ್ರಿಪ್ಪ, ಮೊಬೈಲ್ ನಂಬರ್ ಬರ್ದವ್ರೆ.
ದೇವು ನಿಕ್ಯ ಅಂತ. ಓ ಹೆಸರು ಏನಂತ. ನಿಮ್ಗೊಂದು ರಿಕ್ವೆಸ್ಟ್ ಮಾಡೋದು ನಾನು ಒಂದೇ, ದಯವಿಟ್ಟು ಯಾರು ಆ ಥರ ಬರೆಯೋಕೆ ಹೋಗ್ಬೇಡಿ. ಯಾಕಂದರೆ ಬೇರೆ ಯಾರಾದರೂ ಬಂದು ನೋಡಿದರೆ ನಮ್ಮ ಯಾದಗಿರಿಯ ಮರ್ಯಾದೆನೇ ಹಾಳು. ಹಾಂ, ದೇವರು ಇವುಗಳು ಮೊದಲೆಲ್ಲ ಆಟ ಆಡವ ಮಸ್ತ್ ಜೀವನದಾಗ. ಆದರೆ ಈಗ ನಾನು ಹೆಂಗೆ ಮಕ್ಕೊಂದಿನಿ ಹಂಗೆ ಮಕ್ಕೊಂಡವ ಶಾಂತವಾಗಿ. ಈಗ ಇವುಗಳು ಉಪಯೋಗಿಸೋದು ಹೆಂಗಂತ ಗೊತ್ತಿಲ್ಲ. ಉಪಯೋಗಿಸೋದು ಹೆಂಗಂತ ಗೊತ್ತಿದ್ರೆ ನಮ್ಮ ಮನೆಗೆ ಒಂದು ಒಯ್ದು ಇಟ್ಕೊಂಡ್ಬಿಡ್ತಿದ್ದೆ. ಇಲ್ಲೊಂದು ಯಾವುದೋ ಗುಡಿ ಇರ್ಬೋದು ಅನ್ಕೊಂಡಿನಿ. ಇದು ಒಳಗಡೆ ಹೋಗೋದು ಬೇಡ, ಯಾಕಂದರೆ ಒಳಗಡೆ ಹೋಗೋದು ತಪ್ಪು. ಮೇಲೆ ಹೋಗೋಣ. ವಾ ದೇವರು, ನಾನು ಬಂದಂಗೆ ಬರಬೇಡಿ ಯಾರು, ಯಾಕಂದರೆ ಇಲ್ಲಿ ನೋಡಿ ಬೆಳೆ ಬೀಳುತ್ತೆ. ಕೆಳಗೆ ಹೋಗ್ತೀನಿ, ಯಾಕಂದರೆ ಇದು ಯಾವಾಗ ಬೀಳುತ್ತೋ ಅಂತ ಗೊತ್ತಿಲ್ಲ. ನೀವು ಬಂದು ನೋಡೋಷ್ಟರಲ್ಲಿ ಬಿದ್ದಿದ್ರು ಬಿದ್ದಿರ್ಬೋದು. ನೀವು ಬಂದು ನೋಡೋಷ್ಟರಲ್ಲಿ ಪಕ್ಕಾ ಬೀಳುತ್ತೆ. ಯಾಕಂದರೆ ಇದು ಅರ್ಧ ಗೋಡೆ ಬಿದ್ದೋಗಿದೆ ಆಲ್ರೆಡಿ, ಇನ್ನೂ ಅರ್ಧ ಉಳ್ಕೊಂಡಿದೆ. ಈಗ ನಾವು ಕೆಳಗಡೆ ಹೋಗೋ ಹಾಂ, ನನಗೂ ಭಯ ಆಗ್ತಾ ಇದೆ, ಯಾಕಂದರೆ ನಾನು ಒಬ್ಬನೇ.
ಒಳಗಡೆ ಹೋಗೋದು ಬೇಡಪ್ಪ ಶಿವ, ಇಲ್ಲೇ ಅಂಜಿಗೆ ಬರಕತ್ತದ. ಇಲ್ಲಿ ಈಗಲೂ ಕೂಡ ಪೂಜೆಗಳು ನಡೆಯುತ್ತವೆ, ನೋಡ್ತಿರ್ಬೋದು ನೀವೇ. ದೇವಸ್ಥಾನ ಇದೊಂದು ದೇವಿಯ ಗುಡಿ, ಇದು ಶಿವನ ಗುಡಿ ಇರ್ಬೋದು. ಇಲ್ಲೆಲ್ಲ ಬರ್ರಿ, ಈಗ ಬೇರೆ ಕಡೆ ಹೋಗೋಣ. ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ಯಾರು ಒಬ್ಬರೇ ಬರೋಕೆ ಹೋಗಬೇಡಿ. ಈ ಕಡೆನೂ ಹೋಗ್ಬೋದು, ಈ ಕಡೆ ಹೋಗೋದು ಬೇಡ. ಈಗ ನಾನು ಎದಕ್ಕೆ ಬಂದೀನಿ ಅದು ಮಾಡಿಬಿಟ್ಟು ಹೋಗ್ತೀನಿ. ಇಲ್ಲಿ ಯಾವುದೇ ರೀತಿಯ ತೊಂದರೆ ಮಾಡೋಂಗಿಲ್ಲ. ಇಲ್ಲೊಂದು ಏನೋ ಇದೆ, ಆದರೆ ಇದು ಏನಂತ ನನಗೆ ಗೊತ್ತಿಲ್ಲ. ಪೂರ್ತಿ ಬಾಟ್ಲಿಗಳು ಬಿದ್ದ ಒಳಗೆ, ಒಂದಲ್ಲ ಎರಡಲ್ಲ ಹತ್ತವ. ಇದ್ರ ಬಗ್ಗೆ ಒಬ್ಬರು, ಅವ್ರ ಹೆಸ್ರು ಗೊತ್ತಿಲ್ಲ, ಒಂದು ಪುಸ್ತಕನೇ ಬರ್ದವ್ರಂತೆ. ಈ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ಅದು ಪುಸ್ತಕದ ಹೆಸರು ಮತ್ತು ಪುಸ್ತಕ ಬರೆದವರು ಮತ್ತು ಆ ಪುಸ್ತಕ ಯಾವಾಗ ಬರ್ದಾರಂತ ಎಲ್ಲ ಹೇಳ್ತೀನಿ. ಅಲ್ಲೊಂದು ಗುಹೆ ಇದೆ, ಗುಹೆ ನೋಡ್ತಿರೋ ಕಾಣಿಸ್ತಾ ಅದು ಗುಹೆ. ಇಲ್ಲಿ ಕೆಳಗಡೆ ಒಂದು ಆಂಜನೇಯನ ಮೂರ್ತಿ ಇದೆ. ಅದಕ್ಕೆ ದಾರಿ ಹೆಂಗಂತ ನೆನಪಿಲ್ಲ, ದಾರಿ ಇದೆ ಅದಕ್ಕೊಂದು, ಇದೇ ಇರ್ಬೋದಾ?
ಇಲ್ಲಿಂದನೇ ಹಿಂಗೆ ಹೋಗಿ ಇಲ್ಲೊಂದು ದಾರಿ ಇದೆ, ಇಲ್ಲಿ ಎಲ್ಲ ಫುಲ್ಲು ಮುಚ್ಕೊಂಡ್ಬಿಟ್ಟೈತಿ, ಮಳೆ ಬಂದಿದ್ದೆಲ್ಲ ಕಂಟಿ ಅಂದರೆ ಸೀಗರಾಗಿಬಿಟ್ಟದ. ಇಲ್ಲಿ ಹೋದರೆ ಒಂದು ಹಿಂಗೋಗಿ ಹಿಂಗೆ ವಾಪಸ್ ನೋಡಿದ್ರೆ ಮೂರ್ತಿ ಇದೆ ಇಲ್ಲೊಂದು. ಈಗ ಇಲ್ಲಿ ಹೋಗೋದು ಬೇಡ, ದಾರಿ ಇಲ್ಲ ಇಲ್ಲಿ ಹೋಗೋಕೆ. ನೋಡ್ತಿರ್ಬೋದು ಅಲ್ಲಿ ಆ ಥರದ್ದು ಟೋಟಲ್ಲು ಎಂಟು ಒಂಬತ್ತು ಇದೆ, ಆದರೂ ಎಲ್ಲೆಲ್ಲಿ ಇದಾವಂತ ಗೊತ್ತಿಲ್ಲ. ಇಲ್ಲಿ ಅಂದರೆ ಈ ಭಾಗಗಳಲ್ಲಿ ಭಾಳಷ್ಟು ರಾಜರುಗಳು ಆಳಿ ಹೋಗ್ಯಾರ. ಆದರೆ ಇಲ್ಲಿ ಯಾರು ಯಾವ ಕೊಡುಗೆ ಕೊಟ್ಟಾರೋ ಯಾವ ಕೊಡುಗೆ ಕೊಟ್ಟಿಲ್ಲೋ ಏನು ಅಂತ ಯಾವ ಆಧಾರಗಳಿಲ್ಲ. ಈಗ ಇದ್ರೂ ನನಗೆ ಎಲ್ಲಿ ಯಾವಂತನೂ ಗೊತ್ತಿಲ್ಲ. ಗೊತ್ತಾದಾಗ ನೆಕ್ಸ್ಟ್ ಟೈಮ್ ಒಂದು ಯಾವ್ದಾನ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದೇ ದಾರಿ, ಈ ದಾರಿಯಿಂದನೇ ಕೆಳಗೆ ಹೋಗ್ಬೋದು. ಇನ್ನೊಂದು, ನೀವು ಯಾವಾಗನ ಬರ್ಬೇಕಾರೆ ಒಬ್ಬರೇ ಮಾತ್ರ ದಯವಿಟ್ಟು ಬರೋಕ್ಕೆ ಹೋಗ್ಬೇಡಿ. ಬರೋದಿದ್ರೆ ಇಬ್ಬರು ಮೂರು ಜನ ಫ್ರೆಂಡ್ಸ್ ಜೊತೆ ಬರ್ರಿ, ಬಂದು ನೋಡಿಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗಿ. ಆದರೆ ಯಾವುದೇ ರೀತಿಯ ತೊಂದರೆ ಮಾಡೋಕೆ ಹೋಗ್ಬೇಡಿ. ಹಾಗೆ ಕೆಲವು ಹಾಗೆ ಕೆಲವು ಹಾವುಗಳು ಮತ್ತು ಕೆಲವು ಕೋತಿಗಳು ಅಂದರೆ ಮಂಗ ಇರ್ತಾವೆ. ಸ್ವಲ್ಪ ನೀವು ಅದಕ್ಕೆ ಏನೋ ತೊಂದರೆ ಮಾಡಿದರೆ ಅವು ನಿಮ್ಗೆ ಏನನ್ನು ಮಾಡ್ತಾವೆ, ನೀವು ಏನು ಮಾಡಲಿಲ್ಲ ಅಂದ್ರೆ ಅವು ಏನು ಮಾಡೋಂಗಿಲ್ಲ. ಅದಕ್ಕೋಸ್ಕರ ಬರ್ರಿ, ಬಂದು ಸುಮ್ಮನೆ ನೋಡ್ಕೊಂಡು ಹೋಗಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು ಲೈಕ್ ಆದರೂ ಮಾಡಿ, ಡಿಸ್ಲೈಕ್ ಆದರೂ ಮಾಡಿ, ಏನಾದರೂ ಒಂದು ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಯಾರಾದರೂ ಈ ಯಾದಗಿರಿಯ ಬೆಟ್ಟದ ಅಥವಾ ಕೋಟೆಯ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿತ್ತಪ್ಪ ಅಂದರೆ ಕಮೆಂಟ್ ಹಾಕಿ. ನೆಕ್ಸ್ಟ್ ಟೈಮ್ ಬಂದು ಇನ್ನೊಂದು ವಿಡಿಯೋ ಮಾಡಿ, ಚೆನ್ನಾಗಿರೋ ವಿಡಿಯೋ ಮಾಡಿ ಹಾಕ್ತೀನಿ. ಬಾಯ್. ನೀವೇನಾದರೂ ಇಲ್ಲಿಗೆ ಬರಬೇಕಾದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಬರ್ಬೋದು, ಬಂದು ಹೋಗ್ಬೋದು. ಅದೇ ಹಾಗೆ ಇಲ್ಲಿ ಯಾವುದೇ ರೀತಿಯ ಎಂಟ್ರಿ ಫೀಸ್ ಇರುವುದಿಲ್ಲ. ಬಂದು ನೋಡಿ ಹೋಗಿ. ಮತ್ತು ಯಾವುದು ಗೈಡ್ ಗೈಡ್ಸ್ಗಳಿರಲ್ಲ ಈ ಕೋಟೆ ಬಗ್ಗೆ ಹೇಳೋಕೆ. ಬರಬೇಕು. ಅಲ್ಲಿ ಕೆಳಗಡೆ ಈ ಕೋಟೆಯ ಬಗ್ಗೆ ಪೂರ್ತಿ ವಿವರಗಳು ಇದ್ದಾವೆ, ಬಂದು ನೋಡಿ ಓದಿ ಸ್ವಲ್ಪ ತಿಳ್ಕೊರಿ. ದೇವರು, ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಈ ಕೋಟೆಗೆ ಅಂದರೆ ಇಲ್ಲಿ ಈ ಕೋಟೆಯ ಬಗ್ಗೆ ಒಂದು ಪುಸ್ತಕ ಕೂಡ ಇದೆ.